Hi, hello friends, welcome back to my channel. ಇವತ್ತು ನಾವು ಹೀರೆಕಾಯಿ ದೋಸೆನ ಮಾಡ್ತಾ ಇದ್ದೀವಿ. ಹೇಗೆ ಮಾಡ್ತಾ ಇದ್ದೀವಿ ತಿಳ್ಕೊಂಬರೋಣ ಬನ್ನಿ. ಹೀರೆಕಾಯಿ ದೋಸೆ ಮಾಡಲು ಬೇಕಾದ ಇಂಗ್ರೀಡಿಯೆಂಟ್ಸ್: ನೆನೆ ಹಾಕಿರುವ ಅಕ್ಕಿ, ಕಡಲೆಬೇಳೆ, ಉದ್ದಿನಬೇಳೆ ಹಾಗೂ ಮೆಂತೆ, ಸ್ಲೈಸ್ ಮಾಡಿರುವಂಥ ಹೀರೆಕಾಯಿ. ಹೀರೆಕಾಯಿನ ಈ ಥರ ಸ್ಲೈಸ್ ಮಾಡ್ಕೊಳ್ಬೇಕು. ಹಾಗೆ ಇಷ್ಟು ಥಿಕ್ನೆಸ್ಸಲ್ಲಿ ಹೀರೆಕಾಯಿ ಕಟ್ ಮಾಡಿದರೆ ಸಾಕು. ಕಾಯಿ ತುರಿ, ಬೆಲ್ಲ, ಧನಿಯಾ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ, ಹುಣಸೆಹಣ್ಣು, ಉಪ್ಪು, ಅರಿಶಿಣ ಹಾಗೂ ಜೀರಿಗೆ ಇದಿಷ್ಟು ನಾವು ರುಬ್ಬೋದಕ್ಕೆ ತಗೊಳ್ಬೇಕಾಗತ್ತೆ. ಈಗ ನಾನು ಇಲ್ಲೊಂದು ಜಾರಲ್ಲಿ ರುಬ್ಬೋಕ್ಕೆ ತಗೊಂಡಿರೋ ಎಲ್ಲ ಐಟಮ್ಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಫಸ್ಟು ನಾವು ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೇಕು. ಇದಕ್ಕೆ ನಾನು ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ ರುಬ್ಬೋದಕ್ಕೆ. ತುಂಬ ಸಾಫ್ಟಾಗಿ ರುಬ್ಕೋಬೇಕು, ಹಾಗೆ ತುಂಬ ನೀರಾಗಿ ಮಾಡ್ಕೊಳ್ಬಾರ್ದು ಹಿಟ್ಟನ್ನು. ಹಿಟ್ಟು ಸ್ವಲ್ಪ ಗಟ್ಟಿನೇ ಇರಬೇಕು. ನೋಡಿ, ಈ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು ಹಿಟ್ಟು. ನಿಮ್ಗೆ ಏನಾದರೂ ಮಾಡುವಾಗ ವೈಟ್ ವೈಟ್ ಅನಿಸಿದ್ರೆ ದೋಸೆ ಮಾತ್ರ ಆವಾಗ ನೀರು ಹಾಕ್ಕೊಳ್ಳಿ. ನೋಡಿ, ನಾನು ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾವು ಸ್ಲೈಸ್ ಮಾಡ್ಕೊಂಡಿರೋಂಥ ಹೀರೆಕಾಯಿನ ಈ ಹಿಟ್ಟಿನಲ್ಲಿ ಹಾಕ್ಬಿಟ್ಟು ಒಂದನ್ನೇ ಕಾದಿರೋ ತವದ ಮೇಲೆ ಇಡ್ತಾ ಹೋಗಬೇಕು. ನೋಡಿ, ಹೀಗೆ ಇಡಬೇಕು. ಇದಷ್ಟು ಆದಮೇಲೆ ಇದ್ರ ಮೇಲೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಬಿಟ್ಟು ಒಂದು ಮುಚ್ಚಬೇಕು ತವಾನ. ಮುಚ್ಚೋದ್ರಿಂದ ವೈಟ್ ವೈಟ್ ಆಗೋದಿಲ್ಲ, ಹಾಗೆ ತುಂಬಾ ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ಥರ ಚೆನ್ನಾಗಿ ಬಂದಿದೆ. ಎರಡೂ ಕಡೆ ಬೇಯಿಸಾದ್ಮೇಲೆ ready to serve with chutney. Thank you so much. Friends, ನಾವು ಮಾಡಿರೋ ಹೀರೆಕಾಯಿ ದೋಸೆನ ನೋಡಿದ್ರಲ್ವಾ? ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಮನೇಲಿ ಒಂದ್ಸರಿ ಟ್ರೈ ಮಾಡಿ, ಹಾಗೆ ಟೇಸ್ಟ್ ಹೇಗಿದೆ ಅಂತ ನಮಗೆ ರಿವ್ಯೂ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.